ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಅಣ್ಣ ಬಸವಣ್ಣವರನ್ನ ನನ್ನ ಹೃದಯಾಂತರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ಶ್ರೀ ವಿರಕ್ತ ಮಠದಲ್ಲಿ ಹಮ್ಮಿಕೊಂಡಿರುವಂಥ ಶರಣ ವೃತ್ತ ಹಾಗೂ ಅನುಭವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಶ್ರೀಗಳ ಅಡಿದಾವರುಗಳಿಗೆ ಹಣೆಮಣಿದು ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶರಣ ಶರಣೆಯರಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಶ್ರೀಗಳ ಆಶಯದಂತೆ ಹಾಗೂ ಅನುಭವದಲ್ಲಿ ಪಾಲ್ಗೊಂಡಿರುವಂಥ ಮಡಿಕೇಶ್ವರ ಗುರುಗಳು, ಆದಿಗೊಂಡ ಗುರುಗಳು, ನಮ್ಮ ಸಂಗನಗೌಡ ಕಾಕಾರು ಇವರೆಲ್ಲ ಶರಣರ ಅನುಭವವನ್ನು ಈಗಾಗಲೇ ಕೇಳಿದ್ದೀರಿ. ಈಗ ನನಗೂ ಅವರು ಒಂದು ವಚನವನ್ನು ಕೊಟ್ಟು ನಿಮ್ಮ ಅನುಭವವನ್ನು ವ್ಯಕ್ತಪಡಿಸಲು ಅವಕಾಶ ನೀಡಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಆ ಆ ವಚನವನ್ನು ನಿಮ್ಮೆಲ್ಲರ ಮುಂದೆ ಸಾದರಪಡಿಸಲು ನಿಮ್ಮೆಲ್ಲರ ಒಪ್ಪಿಗೆಯನ್ನು ಪಡೆದುಕೊಳ್ಳುತ್ತೇನೆ. ನನಗೆ ನೀಡಿದ ವಚನ ಅಣ್ಣ ಬಸವಣ್ಣವರದು. ವಚನ ಹೇಗಿದೆ ಅಂದರೆ, ಒಂದು ಮಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಒಂದು ಮಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಬಿಡು ಎಂಬುದು ಮನೋವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ, ಕರ್ಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನ ನಿಮ್ಮ ನೈದಿಗೆ ಕೂಡಲ ಸಂಗಮ ದೇವ. ನನಗೆ ನೀಡಿರುವ ವಚನ ಅಣ್ಣ ಬಸವಣ್ಣವರ ಈ ವಚನ. ಈ ವಚನದ ಸಾರ ಏನಪ್ಪ ಅಂತಂದರೆ, ಕರ್ಣೇಂದ್ರಿಯಗಳೆಂಬ ಸೊಣಗ ಮುಟ್ಟುವ ಮುನ್ನವೇ ಮನವು ಶಿವನತ್ತ ಶಿವನ ಧ್ಯಾನದತ್ತ ತೆರಳಬೇಕು, ಶಿವನನ್ನು ಪಡೆಯುವಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು ಅನ್ನುವಂಥ ಅರ್ಥ ಈ ವಚನದಲ್ಲಿ ಇದೆ. ಈ ವಚನಕ್ಕೆ ಒಂದು ಸಾದೃಶ್ಯವನ್ನಾಗಿ ಒಬ್ಬ ಬೇಟೆಗಾರನ ಒಂದು ಸಾದೃಶ್ಯವನ್ನು ಇಲ್ಲಿ ಬಳಸಿಕೊಂಡಿದ್ದಾರೆ. ಒಂದು ಮಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಎನ್ನನ್ನು ಬಿಡು ತನ್ನನ್ನು ಬಿಡು ಎಂದು ಹಸಿದ ನಾಯಿಗಳು ಧಾವಿಸುವಂತೆ, ಮಲವನ್ನು ಹಿಡಿಯಲು ಧಾವಿಸುವಂತೆ ಇಲ್ಲಿ ಚಿತ್ರವತ್ತಾಗಿ ಅರ್ಥೈಸಲಾಗಿದೆ. ಇಲ್ಲಿ ನಾವು ಪರಿಭಾವನೆಗೆ ಒಳಗಾಗಬೇಕಿರೋ ವಿಷಯವೆಂದರೆ, ಮೊಲ ಎಂಬುದು ಯಾವುದು? ಜೀವನ ಅಂದರೆ ಮೊಲ. ಮೊಲ ಎಂಬುದು ಯಾವುದು? ಒಂಬತ್ತು ನಾಯಿಗಳು ಯಾವುವು? ಒಂಬತ್ತು ನಾಯಿಗಳು ಅಂದರೆ ಕರ್ಣೇಂದ್ರಿಯಗಳು. ಕರ್ಣೇಂದ್ರಿಯಗಳು ಒಂಬತ್ತು.
ಆ ಕರ್ಣೇಂದ್ರಿಯಗಳು ಸೊನಗ ಮುಟ್ಟುವ ಮುನ್ನವೇ ನಾವು ಶಿವನ ಭಕ್ತಿಯತ್ತ ಸಾಗಬೇಕೆಂದು ಈ ವಚನದಲ್ಲಿ ಅಣ್ಣ ಬಸವಣ್ಣವರು ತಿಳಿಸಿದ್ದಾರೆ. ಮನಸ್ಸು ಚಂಚಲ ಮನಸ್ಸು ಅತ್ ಅತ್ತ ಇತ್ತ ಸುಳಿಯದಂತೆ ನಾವು ಶಿವನ ಜ್ಞಾನವನ್ನು ಮಾಡಬೇಕು. ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ. ಕಾಯವಿಕಾರ ಅಂದ್ರೆ ಪಂಚೇಂದ್ರಿಯಗಳು. ಎನ್ನ ಬಿಡು ತನ್ನ ಬಿಡು ಅಂದ್ರೆ ಮನೋವಿಕಾರ. ಇಲ್ಲಿ ಮನೋವಿಕಾರ ಅಂದ್ರೆ ಅಂತಃಕರಣ ಚತುಷ್ಪಥಗಳು. ಕಾಯವಿಕಾರ ಪಂಚೇಂದ್ರಿಯಗಳು ಅಂದ್ರೆ ನಿಮಗೆಲ್ಲರೂ ತಿಳಿದಿರುವಂತೆ ಪಂಚೇಂದ್ರಿಯಗಳು ಐದು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಮನೋವಿಕಾರ ಅಂದ್ರೆ ಅಂತಃಕರಣ ಚತುಷ್ಪಥಗಳು. ಇವು ನಾಲ್ಕು: ಮನ, ಬುದ್ಧಿ, ಚಿತ್ತ, ಅಹಂಕಾರ. ಇವು ಎಲ್ ಎರಡೂ ಕೂಡಿದಾಗ ಕರ್ಣೇಂದ್ರಿಯಗಳು ಒಂಬತ್ತು ಆಕ್ಕವ. ಒಂಬತ್ತು ಕರ್ಣೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಮನ, ಬುದ್ಧಿ, ಚಿತ್ತ, ಅಹಂಕಾರ. ಇವೆಲ್ಲವನ್ನು ನಾವು ಹಿಡಿತದಲ್ಲಿಟ್ಟುಕೊಂಡು ನಾವು ಇವು ಅತ್ತ ಇತ್ತ ಸುಳಿಯದಂತೆ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿಟ್ಟುಕೊಂಡು ಭಕ್ತಿಯನ್ನು ಮಾಡಬೇಕು. ಅಣ್ಣ ಬಸವಣ್ಣವರು ಹೇಳಿದಂತೆ ಒಂದು ಮೊಲಕ್ಕೆ ಅಂದರೆ ಜೀವನವೆಂಬ ಮಲವನ್ನು ಆಕ್ರಮಿಸಲು ಇವು ಕರ್ಣೇಂದ್ರಿಯಗಳು ಸದಾ ಹೊಂಚು ಹಾಕುತ್ತಿರುತ್ತವೆ. ಈ ಕರ್ಣೇಂದ್ರಿಯಗಳನ್ನು ಅವು ಹೊಂಚು ಹಾಕಿ ನಮ್ಮ ಜೀವನವನ್ನು ಬೇರೆ ದಾರಿಯಲ್ಲಿ ಒಯ್ಯುವ ಮೊದಲೇ ನಾವು ಅವನ ನಿಗ್ರಹದಲ್ಲಿ ಇಟ್ಟುಕೊಂಡು ಶಿವನ ಧ್ಯಾನದತ್ತ ಶರಣ ಶರಣರ ಸಂಘದತ್ತ ಸಾಗಬೇಕು. ನಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕೆಂದು ಈ ವಚನದಲ್ಲಿ ಅಣ್ಣ ಬಸವಣ್ಣವರು ನಮಗೆ ಹೇಳಿದ್ದಾರೆ. ಇದನ್ನು ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಜೀವನ ಹೇಗೆ ಮಾಡಬೇಕು, ನಾವು ಜೀವನದಲ್ಲಿ ಶರಣರು ದೇವರ ಧ್ಯಾನದಲ್ಲಿ ಹೇಗೆ ತೊಡಗಬೇಕು, ನಮ್ಮ ಕಣ್ಣು, ಕಿವಿ, ಮೂಗು, ನಮ್ಮ ಪಂಚೇಂದ್ರಿಯಗಳು, ಅಂತಃಕರಣ ಚತುಷ್ಪಥಗಳು ನಮ್ಮನ್ನು ಹಿಡಿತದಲ್ಲಿಟ್ಟುಕೊಂಡು, ಕಣ್ಣು ಬೇರೆ ಏನೋ ನೋಡ್ತಿರ್ತದ, ಕಿವಿ ಏನೋ ಕೇಳ್ತಿರ್ತದ, ಮನಸ್ಸು ಏನೋ ವಿಚಾರ ಮಾಡ್ತಿರ್ತದ, ಇವನ್ನೆಲ್ಲವನ್ನು ಹಿಡಿತದಲ್ಲಿಟ್ಕೊಳ್ಳೋದು ಒಂದು ಒಬ್ಬ ಮನಸ್ಸಿನಿಗೆ ಭಾಳ ಕಷ್ಟ ಅದ. ಆದರೂ ಅವನ್ನೆಲ್ಲವನ್ನು ನಾವು ಹಿಡಿತದಲ್ಲಿಟ್ಟುಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿ ಶರಣರ ಸಂಘದಲ್ಲಿ, ಒಳ್ಳೆಯವರ ಸಂಘದಲ್ಲಿ ಜೀ ಮತ್ತೊಬ್ಬರಿಗೆ ಮಾದರಿಯಾಗಿ ಜೀವನವನ್ನು ನಡೆಸಬೇಕೆಂದು ಬಸವಣ್ಣವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಅನೇಕ ವಚನಗಳನ್ನು ಬಸವಣ್ಣವರು ತಿಳಿಸಿಕೊಟ್ಟಿದ್ದಾರೆ. ಅವುಗಳನ್ನೆಲ್ಲವನ್ನು ನಾವು ಅರಿತುಕೊಂಡು ನಮ್ಮ ಜೀವನದಲ್ಲಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ, ತಂದೆ ತಾಯಿಯವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ರೀತಿ ಸಾಗಿ ಸಮಾಜಕ್ಕೆ ಒಂದು ಮಾದರಿ ಜೀವನವನ್ನು ನಡೆಸಬೇಕೆಂದು ಎಲ್ಲರಿಗೂ ಬಸವಣ್ಣವರು ತಿಳಿಸಿದ್ದಾರೆ. ನನಗೆ ಕೊಟ್ಟ ಈ ವಚನ ನನಗೆ ತಿಳಿದ ಮಟ್ಟಿಗೆ ನಿಮಗೆಲ್ಲರಿಗೂ ನಾನು ವ್ಯಕ್ತಪಡಿಸಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ಒಪ್ಪಿಡಿದ್ರೆ ಹಿರಿಯರ ತಾವೆಲ್ಲರೂ ನಮಗೆ ತಿದ್ದಿ ಹೇಳಬೇಕು. ನಾವೀಗ ಒಂದನೇತ್ತಕ್ಕೆ ಸಾಲಿಗೆ ಹಚ್ಚಿದಂಗೆ ಈ ಶರಣ ಸಂಘಕ್ಕೆ ನಾವು ಸಾಲಿಗೆ ಹಚ್ಚಿವಿ. ಮುಂದೆ ಐದನೇತ್ತಕ್ಕೆ ಆರನೇತ್ತಕ್ಕೆ ಬರೋದ್ರಾಗ ನಾವು ಸ ಚೆನ್ನಾಗಿ ಅದ್ರಾಗ ಕೆಲಸ ಮಾಡ್ತೀವಿ ಅಂತೇಳಿ ನಿಮ್ಮೆಲ್ಲರ ಹಿರಿಯರ ಪಾದಗಳಿಗೆ ಇನ್ನೊಮ್ಮೆ ವಂದಿಸಿ, ಈ ಅವಕಾಶ ನೀಡಿದಂಥ ಶರಣರಿಗೆ ಇನ್ನೊಮ್ಮೆ ವಂದಿಸಿ, ಪರಮ ಪೂಜ್ಯ ಸಿದ್ಧಲಿಂಗ ಶ್ರೀಗಳ ಪಾದಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಡ್ತೀನಿ. ಶರಣು ಶರಣಾರ್ಥಿಗಳು.
ಅಂತ ಶರಣಾರ್ಥಿಗಳು ಹೇಳ್ತಾ.
ಬಸವಣ್ಣವರು ನಮಗೆ ಇಷ್ಟಲಿಂಗ ಪೂಜೆಯ ಸಾಧಕರಾಗಿ ಆ ಪೂಜೆಯಿಂದ ಶಿವಯೋಗದ ಜ್ಞಾನದ ಕಡೆಗೆ ಕೊಂಡೊಯ್ಯುವ, ಆ ಶಿವಯೋಗದಿಂದ ಆಗತಕ್ಕಂತಹ ಅನುಭವವೇ ಅವರಿಗಾದ ಅನುಭವದ ಚಿಂತನೆ, ಅದುವೇ ವಚನ ಸಾಹಿತ್ಯ. ವಚನ ಸಾಹಿತ್ಯದಿಂದ ಆದಂಥ ಪರಿಣಾಮ ಏನಂದರೆ, ಹನ್ನೆರಡನೇ ಶತಮಾನದಲ್ಲಿ ರಚನೆಯಾದಂಥ ವಚನ ಸಾಹಿತ್ಯ ಇಂದಿಗೂ ಕೂಡ ಜೀವಂತವಾಗಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಅದು ಶಿವಯೋಗ, ಇಷ್ಟಲಿಂಗ ಪೂಜೆ. ಇಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ನಾವು ಶಿವಯೋಗಕ್ಕೆ ಎಷ್ಟು ಆದ್ಯತೆ ಕೊಡ್ತೀವಿ ಅಷ್ಟು ನಮ್ಮ ಮನಸ್ಸು, ನಮ್ಮ ದೇಹ ಅತ್ಯಂತ ಸುಂದರವಾಗಿ, ಶಾಂತವಾಗಿ ಮತ್ತು ಒಳ್ಳೆಯ ಪರಿಮಳ ಬೀಸುವಂತಹ ನಮ್ಮ ವಾತಾವರಣ ನಮ್ಮಲ್ಲಿ ಸೃಷ್ಟಿಯಾಗ್ತದೆ. ಕೇವಲ ಬಹಿರಂಗದ ವಾತಾವರಣಕ್ಕೆ ನಾವು ಹೋಲಿಕೆ ಮಾಡೋದು ಬೇಡ, ಅಂತರಂಗದಲ್ಲಿರ್ತಕ್ಕಂಥ ವಾತಾವರಣಕ್ಕೆ ನಾವು ವಿಚಾರವನ್ನು ಮಾಡಬೇಕು. ಅಂತರಂಗದಲ್ಲಿರ್ತಕ್ಕಂತಹ ಪ್ರತಿಯೊಂದು ಕೂಡ ನಮ್ಮ ಕರ್ಣೇಂದ್ರಿಯಗಳಾಗಿರ್ಬೋದು, ಜ್ಞಾನೇಂದ್ರಿಯಗಳಾಗಿರ್ಬೋದು, ಮನಸ್ಸಿನಲ್ಲಿರ್ತಕ್ಕಂಥ ಬುದ್ಧಿಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ನಮ್ಮ ಹಿಡಿತಕ್ಕೆ ಬರುವವರೆಗೂ ನಾವು ಶಿವಕ್ಕೆ ಭಾಳಷ್ಟು ಆದ್ಯತೆ ಕೊಡಬೇಕಾಗ್ತದೆ. ಇಲ್ಲಿ ಭಾಳ ಸುಂದರವಾಗಿ ನಮ್ಮ ರವಿ ಚಿಕ್ಕೊಂಡವರು ತಮ್ಮ ವಚನವನ್ನು ವ್ಯಕ್ತಪಡಿಸಿದರು. ಒಂದು ಮೊಲಕ್ಕೆ ನಾಯಿ ಒಂಬತ್ತು ಬಿಟ್ಟಂತೆ, ಬಿಡು ಬಿಡು ಎನ್ನ ಬಿಡು ತನ್ನ ಬಿಡು ಕಾಯ ವಿಕಾರ. ಈ ಕಾಯಿಕ ಈ ಕಾಯಿಕ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವುಗಳನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಬಲಿಯಾಗುತ್ತೀವಿ, ಅದರಿಂದ ನಾವು ಯಾವ ರೀತಿಯಾಗಿ ಪಾರಾಗಬೇಕು ಅನ್ನೋದನ್ನು ಈ ವಚನದ ಮುಖಾಂತರ ಹೇಳಿದ್ದಾರೆ. ಈಗ ನಿಮಗೊಂದು ಉದಾಹರಣೆ ಕೊಡಬೇಕಂದ್ರೆ, ಒಬ್ಬ ಮೀನುಗಾರ ಮೀನು ಹಿಡಿಬೇಕಂತ ಹೋದಂದ್ರೆ ಅವ ಹಂಗೆ ಹೋಗಂಗಿಲ್ಲ. ಒಂದಿಷ್ಟು ಹೋಗುವಾಗ ಒಂದಿಷ್ಟು ಹಿಟ್ಟು, ಅದಕ್ಕೆ ಏನು ಬೇಕು ಆಹಾರವನ್ನು ತೆಗೆದುಕೊಂಡು ಹೋಗ್ತಾನವ. ಆ ಮುಂದಿನ ಕೊಕ್ಕೆಗೆ ಆಹಾರವನ್ನು ಹಚ್ಚಿ ಆ ನದಿಯೊಳಗೆ ಅದನ್ನು ಒಗಿತಾನ. ಆ ರುಚಿಗೆ ಅದು ಆಸೆಗೆ ಬಿದ್ದು ಓಡಿ ಬಂದು ಅದು ತಿನ್ನಬೇಕು ಅಂತ ಬಾಯಿ ಹಾಕ್ತದೆ. ಅದಕ್ಕೆ ಬಾಯಿ ಹಾಕಿದ ತಕ್ಷಣ ಮೀನುಗಾರ ಏನು ಮಾಡ್ಬಿಡ್ತಾನೆ, ಮೇಲೆ ಎತ್ಬಿಡ್ತಾನೆ. ಅಂದ್ರೆ ಇಲ್ಲಿ ವಿಷಯ ವಾಸನೆಗಳನ್ನು ಹಿಡ್ಕೊಂಡು ನಾವು ಯಾರು ಹೋಗ್ತೀವಿ ಅದಕ್ಕೆ ನಾವು ಅತ್ಯಂತ ಬಲಿಯಾಗಲಿ ನಿಶ್ಚಯ. ಯಾವ ರೀತಿಯಾಗಿ ಮೀನು ತನಗೆ ಗೊತ್ತಿರೋದಿಲ್ಲ, ಅದಕ್ಕೆ ಪ್ರ ಪ್ರಜ್ಞೆ ಇರಲ್ಲ, ಅದಕ್ಕೇನು ಬೇಕು ತಿನ್ನಬೇಕು ಅಂತ ಆಸೆ ಅದಕ್ಕೆ. ಆದ್ರೆ ಮ್ಯಾಗೊಬ್ಬ ಕೂತಿರ್ತಾನೆ ಮೀನುಗಾರ, ಅವ ಮೇಲೆ ಎತ್ತಬೇಕಂತ ರೆಡಿಯಾಗಿರ್ತಾನೆ. ಹಂಗೆ ನಾವು ಆಸೆಗೆ ಅದಕ್ಕೆ ಬೇಕಾದಂಥ ಆಹಾರ ಅಲ್ಲೇ ಇರ್ತದೆ, ಆದರೂ ಕೂಡ ಆ ಆಹಾರವನ್ನು ಬಿಟ್ಟು ಇಲ್ಲಿ ಯಾವುದೋ ಒಂದು ವಿಶೇಷ ಆಹಾರ ಐತಿ ಅಂತ ತಕ್ಷಣ ಅದಕ್ಕೆ ನಾವು ಬೆನ್ನತ್ತಿ ಹೋಗ್ತೀವಂದ್ರೆ ಆ ಬೆನ್ನತ್ತಿ ಹೋದಂಥ ಆಹಾರ ನಮಗೆ ಒಂದು ಅದು ಬಲೆಗೆ ಬೀಳುವ ಹಾಗೆ ಮಾಡ್ತದ ಅನ್ನೋದನ್ನು ಮೀನುಗಾರನ ಅಂದರೆ ಇದು ನಾಲಿಗೆಯ ಒಂದು ಸ್ಥಿತಿಗತಿಯನ್ನು ಹೇಳಿದೆ. ಕಣ್ಣಿನ ವಿಚಾರಕ್ಕೆ ಬಂದ್ವಿ ಅಂದ್ರೆ ದೀಪಕ್ಕೆ ಪತಂಗ ಹೆಂಗೆ ಬೆನ್ನು ಹತ್ತಿರ್ತದಂದ್ರೆ ಅದು ನೋಡಿ ಸುಂದರವಾಗಿ ಇರ್ತದೆ, ದೀಪ ಯಾಕೋ ಇಷ್ಟು ಬೆಳಕು ಕಾಣಕೈತೆ ಅಂತ ದೂರ ಇರುವುದಿಲ್ಲ ಅದು. ಅದನ್ನೇನು ಮಾಡಕ್ಕೆ ಹೋಗ್ತದೆ ಅಂದ್ರೆ ಮುಟ್ಟಬೇಕಂತ ಹೋಗ್ತೈತೆ, ಮುಟ್ಟಬೇಕು, ಅದನ್ನು ಹೆಂಗೈತೆ ನೋಡಬೇಕು ಅಂತ ಹೇಳಿ ಹೋಗ್ತೈತಿ. ಅದು ಕಣ್ಣಿಗೆ ಕಾಣದಂಥ ಸುಂದರವಾದಂಥ ಬೆಳಕನ್ನು ಆನಂದಿಸಿದ್ರೆ ಏನೂ ಹಾಕಿರಂಗಿಲ್ಲ. ಆದ್ರೆ ಅತಿ ಆಸೆ ಏನಂದ್ರೆ ಅದನ್ನು ಮುಟ್ಟಲೇಬೇಕು, ಅದನ್ನು ನಾನು ಹೋಗಿ ಹಿಡಲೇಬೇಕು ಅಂತ ತಕ್ಷಣ ಹೋಗಿ ಹಿಡಿಯಕ್ಕೆ ಹೋದ್ರಂದ್ರೆ ಅದು ಸುಟ್ಟು ಹೋಗ್ತದೆ. ಹೀಗಾಗಿ ಈ ರೀತಿಯಾಗಿರ್ತಕ್ಕಂಥ ನಮ್ಮ ಕರ್ಣೇಂದ್ರಿಯಗಳನ್ನು ನಾವು ವಿಷಯಕ್ಕೆ ವಾಸನೆಗೆ ಬಿಟ್ಟಿವಂದ್ರೆ, ಹರಿ ಬಿಟ್ಟಿವಂದ್ರೆ ಅದು ನಮ್ಮ ಮನಸ್ಸಿಂದ ಭಾಳಷ್ಟು ಕೆಟ್ಟ ಪರಿಣಾಮಗಳಾಗ್ತವೆ. ಇವೆಲ್ಲವನ್ನೂ ಕೂಡ ಹಿಡಿಬೇಕು. ಒಂಬತ್ತು ವಿಚಾರಗಳನ್ನು ಭಾಳ ಪರಿಪರಿಯಾಗಿ ಬಿಡಿಸಿಕೊಟ್ರು. ಆ ಎಲ್ಲ ವಿಚಾರಗಳನ್ನು ನಮ್ಮ ಚಿಕ್ಕೊಂಡವ್ರು ಹೇಳಿದ್ರಲ್ಲ, ಆ ರೀತಿಯಾಗಿ ಇದಕ್ಕೆ ಮೂಲ ಕೇಂದ್ರೀಕರ್ತ ಯಾರಪ್ಪ ಅಂತಂದರೆ ಮನಸ್ಸು. ಮನಸ್ಸನ್ನು ನಾವು ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋದನ್ನು ಭಾಳ, ಯಾಕಂದ್ರೆ ಮನಸ್ಸಂದ್ರೆ ಮಂಗ್ಯ ಇದ್ದಂಗೆ ಅಂತ ಹೇಳ್ತಿರ್ತೀವಿ ನಾವು, ಹೇಳ್ತೀವಲ್ರಿ. ಯಾಕಂದ್ರೆ ಇವತ್ತು ಇಲ್ಲಿ ಅದ ಅಂತಂದ್ರೂ ಕೂಡ ಎಲ್ಲೆಲ್ಲೋ ಹೋಗಿ ಬರ್ತದೆ, ಮತ್ತು ಅದರಷ್ಟು ಸ್ಪೀಡ್ ಇನ್ಯಾವುದೂ ಕೂಡ ಇಲ್ಲ. ಮನಸ್ಸಿನಷ್ಟು ಸ್ಪೀಡು ವೇಗ ಯಾವುದೂ ಇಲ್ಲ. ಯಾಕಂದ್ರೆ ಅಷ್ಟು ಬೇಗ ಹೋಗಿ ತಲೆ ಬರ್ತದೆ, ಮತ್ತು ಅದರತ್ತ ಜ್ಞಾಪಕ ಶಕ್ತಿನೂ ಕೂಡ ಯಾವುದೂ ಇಲ್ಲ. ಮತ್ತು ಅಷ್ಟೇ ಚುರುಕಾದಂತಹ, ಅಷ್ಟೇ ಜ್ಞಾಪಕವಾಗಿರ್ತಕ್ಕಂಥ ಮನಸ್ಸನ್ನು ನಾವು ಸರಿಯಾಗಿ ಉಪಯೋಗ ಮಾಡದೆ ಹೋದಿವಿ ಅಂದ್ರೆ ಅದು ಈ ರೀತಿ ಪರಿಣಾಮ ಆಗ್ತವೆ. ಅದನ್ನೆಲ್ಲವನ್ನು ಕೂಡ ಅಂದರೆ ಆ ಒಂಬತ್ತು ನಾಯಿಗಳು ಬಂದು ನಮಗೆ ಕಚ್ಚೋಕ್ಕಿಂತ ಮುಂಚೆ ನಮ್ಮನ್ನು ಏನು ಮಾಡಬೇಕಂದ್ರೆ ಈ ಶಿವಯೋಗಕ್ಕೆ, ಅನುಭವಕ್ಕೆ ನಾವು ತರ್ಕೊಂಬರ್ಬೇಕು. ಈ ಒಂದು ತಿಂಗಳ ನಿರಂತರವಾಗಿ ನೀವು ಮಾಡ್ತಕ್ಕಂತಹ ಶಿವಯೋಗ ಆಗಿರ್ಬೋದು, ಅನುಭವ ಆಗಿರ್ಬೋದು, ನಿಮ್ಮಲ್ಲಿ ಒಂದು ಪರಿಣಾಮ ಬೇರೆ ಬೀರ್ತದೆ. ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಇವತ್ತಿನ ದಿನಮಾನಗಳಲ್ಲಿ ಈ ಲಿಂಗ ಪೂಜೆ ಅಥವಾ ಶಿವಯೋಗಕ್ಕೆ ಎಷ್ಟು ಆದ್ಯತೆ ಕೊಡ್ತಾ ಇದ್ದೀವಿ, ನಮ್ಮ ಮನೆಯೊಳಗಡೆ ನಾವು ಇದನ್ನು ಯಾವ ರೀತಿಯಾಗಿ ಆಚರಣೆಯಲ್ಲಿ ತಂದಿದ್ದೀವಿ, ನಾವು ದಿನನಿತ್ಯ ಮಾಡೋದ್ರ ಮುಖಾಂತರ ನಮ್ಮ ಮನೆಯ ವಾತಾವರಣ ಯಾವ ರೀತಿಯಾಗಿ ಬದಲಾಗ್ತದೆ, ಇದನ್ನು ನಾವು ಮೊದಲು ವಿಚಾರ ಮಾಡಬೇಕು. ಅದಾದ ನಂತರ ನಮ್ಮ ಮನೆಯ ವಾತಾವರಣ ತಾನಾಗೇ ಭಾಳ ಒಳ್ಳೆಯ ವಾತಾವರಣ ಬೆಳಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬರು ಕೂಡ ಲಿಂಗಧಾರಿಗಳಾಗ್ತೀರಿ. ಮತ್ತು ಇವತ್ತು ಕೆಲವೊಂದಿಷ್ಟು ಜನ ಬರಾಕತ್ತಾರ ನಮ್ಮ ಮಧ್ಯದಲ್ಲಿ. ಹೆಂಗೆ ಬರಾಕತ್ತಾರ ಅಂದ್ರೆ ಅವ್ರಿಗೆ ತಿಳಿದಂಗೆ ಮಾತಾಡಕತ್ತಾರ. ಹೆಂಗೆ ತಿಳಿದಂಗೆ ಮಾತಾಡ್ತಾರಂದ್ರೆ, ಏನು ಲಿಂಗ ಪೂಜೆ ಮಾಡೋದಂದ್ರೆ ಅದೊಂದು ಸುಮ್ಮನೆ ಒಂದು ಕುರುಹಾಗಿಟ್ಟುಕೊಂಡು ನಾವು ಲಿಂಗ ಪೂಜೆ ಮಾಡ್ಕೊಳ್ತೀವಿ, ಅಥವಾ ಅದೊಂದು ಸಾಧನದ ಒಂದು ಕುರುಹು ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವರು ಬರಾಕತ್ತಾರಲ್ಲ, ಇದು ಭಾಳ ದೊಡ್ಡದಾದಂಥ ಪರಿಣಾಮ. ಭಾಳ ಈ ಬಸವ ತತ್ವದ ಮೇಲಾಗಿರ್ಬೋದು ಅಥವಾ ಶರಣರ ಸಿದ್ಧಾಂತದ ಮೇಲಾಗಿರ್ಬೋದು ಅಗಾಧವಾದಂಥ ಪರಿಣಾಮ ಬೀರ್ತದೆ. ಇದನ್ನು ನಾವು ಯಾಕೆ ವಿಚಾರಗಳನ್ನು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಅಪ್ಪ ಬಸವಣ್ಣವರು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರಂದ್ರ ಮೇಲೆ ನಾವು ಇಷ್ಟಲಿಂಗವನ್ನು ಯಾಕೆ ವಿಶ್ವಗುರು ಬಸವಣ್ಣವರು ನಮಗೆ ದಯಪಾಲಿಸಿದರು, ಅದರಿಂದ ನಮಗೆ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಆ ಅರ್ಥ ಆಗದೇ ಇದ್ದಂಥ ಸಮಯದಲ್ಲಿ ಏನಾಗ್ತಂದ್ರೆ, ಯಾರು ಬಂದು ಏನು ಹೇಳೋತ್ತಾರಲ್ಲ ಅದಕ್ಕೆ ನಾವೆಲ್ಲರೂ ಕೂಡ ತಲೆಯಲ್ಲಿ ಆಡಿಸೋಕೆ ಹೋಗ್ಬಿಡ್ತೀವಿ, ಬೇರೆ ಏನೂ ಕೂಡ ಕಾರಣ ಆಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಗಟ್ಟಿಯಾದಂಥ ಶರಣರಾಗಿದ್ದೀರಿ, ಗಟ್ಟಿಯಾದಂಥ ಮನಸ್ಸನ್ನು ಉಳ್ಳವರಾಗಿರಿ. ತಾವೆಲ್ಲರೂ ಕೂಡ ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಕ್ಕೆ ತೃಪ್ತಿಕರವಾದಂತಹ ಸಂಗತಿ ಏನಪ್ಪ ಅಂತಂದರೆ ಅದು ಶಿವಯೋಗ. ಆ ಶಿವಯೋಗಕ್ಕೆ ಎಷ್ಟು ನಮ್ಮ ಭಾಳ ಸುಂದರವಾಗಿ ಇದನ್ನು ತಿಳ್ಕೋತ ಹೋದಿವಂದ್ರೆ, ಶರಣ ಸಾಹಿತ್ಯವನ್ನು, ಶರಣ ತತ್ವ ಸಿದ್ಧಾಂತವನ್ನು ನಾವು ತಿಳ್ಕೋತಿ ಹೋದಿವಂದ್ರೆ ಇದರ ಎಷ್ಟು ನಮ್ಮ ಪರಿಣಾಮ ಆಗ್ತದೆ. ಪ್ರತಿಯೊಂದು ನರನಾಡಿಗಳಲ್ಲಿ ಕೂಡ ವಚನ ಸಾಹಿತ್ಯದ ಪರಿಗಳನ್ನು ಇದ್ದಾವೆ. ಚನ್ನಬಸವಣ್ಣವರ ಕರ್ಣಹಸಿಗೆ ಏನು ನಮ್ಮ ಇಂಗ್ಲೀಶ್ವರ ಪರಮ ಪೂಜ್ಯರು ಹೇಳಿದ್ರಲ್ಲ, ಅದು ನೂರಕ್ಕೂ ನೂರು ಸತ್ಯವಾದಂಥ ಸಂಗತಿ. ಪ್ರತಿಯೊಂದು ಕೂಡ ನರಕ್ಕೂ ಕೂಡ ಒಂಥರ ಮಂತ್ರ ಇದೆ. ಇದು ಸಂಪೂರ್ಣವಾದಂಥ ದೇಹ, ಇದು ಕೇವಲ ಏನಪ್ಪ ಅಂತಂದರೆ ಮಾಂಸದಿಂದ ಕೂಡದಂಥ ದೇಹ ಅಲ್ಲ, ಮಂತ್ರದಿಂದನೂ ಕೂಡ ಇದು ಶುದ್ಧಿ ಮಾಡ್ಬೋದು. ಮಂತ್ರಪಿಂಡವಾಗಬೇಕು, ಮಂತ್ರದಿಂದನೇ ಈ ದೇಹವಾಗಬೇಕು ಅನ್ನುವಂಥದ್ದನ್ನೇ ಕರ್ಣಹಸಿಗೆಯ ತಾತ್ಪರ್ಯ.
ಕರ್ಣ ಹಾಸಿಗೆ ಅಂದರೆ ವಿಜ್ಞಾನಕ್ಕೂ ಕೂಡ ಮೀರಿದಂಥ ಕರ್ಣ ಹಾಸಿಗೆ. ಇವತ್ತು ಎಷ್ಟೆಲ್ಲ ವಿಜ್ಞಾನಿಗಳು ಎಷ್ಟೆಲ್ಲ ಸಾಧನೆ ಮಾಡ್ತಾರಂದರೆ ಅದಕ್ಕೆ ಮೂಲ ವಚನಗಳ ಸಾಹಿತ್ಯವಂತಂದರೆ ಚನ್ನಬಸವಣ್ಣರ ವಚನ ಸಾಹಿತ್ಯವನ್ನು ಆಧಾರ ಇಟ್ಟುಕೊಂಡಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಆಧಾರವಿದ್ದುಕೊಂಡೇ ಈ ವಿಚಾರಗಳನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಗಟ್ಟಿಯಾಗಬೇಕು. ಕೇವಲ ಒಂದು ತಿಂಗಳಿಗೆ ಮಾತ್ರ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿ ಮತ್ತೆ ನಿಮ್ಮ ನಿಮ್ಮ ಕಾಯಕಕ್ಕೆ, ನಿಮ್ಮ ಇರ್ತಾರಕ್ಕೆ ನಾಯಿ ಯಾವ ರೀತಿಯಾಗಿ ಬೆನ್ನು ಹತ್ತಿದಂಗೆ ಕರ್ಮೇಂದ್ರಿಯಗಳಿಗೆ ನಿಮ್ಮ ನೀವು ಮತ್ತೆ ಅದಕ್ಕೆ ಒಳಗೆ ಸಿಕ್ಕೊಂಡು ಅಂದ್ರೆ ಮತ್ತೆ ಹೊರಗೆ ಬರ್ಲಿಕ್ಕೆ ಭಾಳಷ್ಟು ಕಷ್ಟ. ಇವಾಗೇನು ಹೊರಗೆ ಬಂದಿರಿ, ಇದರಿಂದ ಮತ್ತೆ ನಿಮ್ಮ ಸುಧಾರಣೆಯತ್ತ ನಿಮ್ಮ ಕಾರ್ಯ ಆಗಬೇಕು, ಒಳ್ಳೆಯ ಕಾರ್ಯಗಳಿಗೆ ನಿಮ್ಮ ಕೈ ಜೋಡಣೆಗಳಾಗಬೇಕು. ಆ ರೀತಿಯಾಗಿ ನಿಮ್ಮ ಮನಸ್ಸುಗಳು ಕೂಡ ದೃಢವಾಗಬೇಕು. ಈ ರೀತಿಯಾಗಿರ್ತಕ್ಕಂಥ ಹೋದರೆ ನಿಜವಾಗಲೂ ಕೂಡ ಶರಣತತ್ವ ಸಿದ್ಧಾಂತವನ್ನು ನಾವು ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಪ್ರತಿಯೊಬ್ಬರು ಕೂಡ ಬಂದು ಇದ್ರ ಮೇಲೆ ದಾಳಿ ಮಾಡುವಂಥ ವ್ಯವಸ್ಥೆ ನಡೀತಾ ಇದೆ ಇವತ್ತಿನ ದಿನಮಾನಗಳಲ್ಲಿ. ಆ ರೀತಿ ಆಗಬಾರ್ದು. ಇಲ್ಲಿ ಏನು ಅಂದರೆ ಗಟ್ಟಿ ಯಾವುದಿದೆ ಅಂದ್ರೆ ನಾವು ತಿಳ್ಕೋಬೇಕಾಗಿದೆ, ಗಟ್ಟಿತನಕ್ಕೆ ನಾವು ಹೋಗಬೇಕಾಗಿದೆ. ತಿಳಿದೇ ಇದ್ದರೂ ಕೂಡ ವಚನ ಸಾಹಿತ್ಯವನ್ನು ಮುಂದಿಟ್ಟುಕೊಂಡು ನಾವು ಅರಿ ಅರಿಯುವಂಥ ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ನಾವು ಅರಿಬೇಕಾದ್ರೆ ನಮಗೆ ಸಾಧನೆ ಒಂದು ಇಷ್ಟಲಿಂಗ ಪೂಜೆ ಮತ್ತೊಂದು ವಚನ ಸಾಹಿತ್ಯ, ಇವೆರಡೇ ನಮಗೆ ಅತ್ಯಂತ ಸಾಧನಪೂರ್ವಕವಾಗಿ ಅಪ್ಪ ಬಸವಣ್ಣವರು ಇಡೀ ಹನ್ನೆರಡನೇ ಶತಮಾನದ ಎಲ್ಲ ಶರಣರು ಕೂಡ ಕೊಟ್ಟೋಗಿದ್ದಾರೆ. ನಾವು ಇವತ್ತು ಅವರು ಹೇಳುವಂಥ ಆತ್ ವಿಚಾರಗಳನ್ನು ನಾವು ನೋಡಿದಾಗ ಇವತ್ತು ಯಾರೇ ಇರಲಿ, ಇವತ್ತು ನೀವೆಲ್ಲರೂ ಕೂಡ ಇವತ್ತು ನೀವು ಇವತ್ತು ಅವರು ಕೂತ್ಕೊಂಡು ಇಲ್ಲಿ ನಿಮಗೆ ಬೋಧನೆ ಮಾಡಾಕತ್ತಾರ. ಯಾರು? ನಮ್ಮ ಮಡಿಕೇಶ್ವರ ಡಾಕ್ಟರ್ ಅವರು. ಅವರು ನೀವು ಯಾವ ರೀತಿಯಾಗಿ ಸಂಬೋಧನೆ ಮಾಡಾಕತ್ತೀರಿ ಈಗ ಚಿಕ್ಕೊಂಡು ಸರ್, ಯಾವ ರೀತಿಯಾಗಿ? ಹಾಂ, ಹಂಗೆ ಹನ್ನೆರಡನೇ ಶತಮಾನದಿರ್ತಕ್ಕಂಥ ಬಸವಣ್ಣ ಇಡೀ ಆಗಿರ್ತಕ್ಕಂಥ ಎಲ್ಲ ಶರಣ ಸಂಕುಲಕ್ಕೆ ತನ್ನ ವಿಚಾರಧಾರಣೆಗಳನ್ನ ಎರೆದುಕೊಟ್ಟ, ಅವರಿಗೆ ಲಿಂಗದತ್ತತ್ವದ ಸಿದ್ಧಾಂತವನ್ನು ತಿಳಿಸಿಕೊಟ್ಟ, ವಚನ ಸಾಹಿತ್ಯ ರಚನೆ ಬಗ್ಗೆ ತಿಳಿಸಿಕೊಟ್ಟ, ಅನುಭವದ ವಿಚಾರಗಳನ್ನು ಅಲ್ಲಿ ಹಂಚಿಕೊಂಡ, ದಾಸೋಹದ ತತ್ವವನ್ನು ಕೊಟ್ಟ, ಕಾಯಕದ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿಕೊಟ್ಟ. ಇದು ಎಲ್ಲದ ಪರಿಣಾಮ ಏನಾಯ್ತಂದ್ರೆ ಅವ್ರು ಯಾರೂ ಒಪ್ಪದೇ ಇದ್ದರೂ ಕೂಡ ಇವತ್ತಿನ ಹನ್ನೆರಡನೇ ಶತಮಾನದ ಪ್ರತಿಯೊಬ್ಬರೂ ಕೂಡ ಶರಣರು ಅವತ್ತೇ ಅವರ ವಚನ ಸಾಹಿತ್ಯದಲ್ಲೇ ಬರೆದೋದ್ರು, ಇವ ನಮಗೂ ಗುರು ನಿಮಗೂ ಗುರು ಜಗಕ್ಕೆಲ್ಲ ಗುರು ಬಸವಣ್ಣನಯ್ಯ ಅಂತ ಹೇಳೋದ್ರು. ಕೇವಲ ಇವತ್ತೇನು ಪರಿಣಾಮ ಆಗೈತೆ ಅಂದ್ರೆ ಗುರುಗಳನ್ನ ಸ್ವೀಕಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡುವಂಥ ವ್ಯಕ್ತಿತ್ವಗಳ ವಿಕಾರವಾದಂಥ ಮನಸ್ಸುಗಳು ಸೃಷ್ಟಿಯಾಗ್ತಿದ್ದಾವೆ.
ಆ ರೀತಿ ಆಗಬಾರ್ದು. ಅವತ್ತಿನ ಹನ್ನೆರಡನೇ ಶತಮಾನದ ಎಲ್ಲ ಶರಣರು ಕೂಡ ಕೇವಲ ಉದಾಹರಣೆ ಕೊಟ್ಟನಲ್ಲ, ಇವತ್ತು ಅವರೊಬ್ಬರು ನಿಮ್ಮ ಮುಂದೆ ಕೂತ್ಕೊಂಡು ಲಿಂಗ ಪೂಜೆಯ ವಿಚಾರವನ್ನು ವ್ಯಕ್ತಪಡಿಸಿದಾಗ ನೀವು ಅವರನ್ನು ಮಹಾಗುರು ಅಂತ ಹೆಂಗೆ ಸ್ವೀಕಾರ ಮಾಡಿದ್ದೀರಿ, ಅವತ್ತು ಹನ್ನೆರಡನೇ ಶತಮಾನದ ಎಲ್ಲ ಶರಣರು ಕೂಡ ಅವರನ್ನು ಮಹಾಗುರು ಎಂದೇ ಸ್ವೀಕಾರ ಮಾಡಿದಂಥವ್ರು ಯಾರಂದರೆ ಅದು ವಿಶ್ವಗುರು ಬಸವಣ್ಣನವರನ್ನು. ಆ ವಿಚಾರವನ್ನು ಅಂತಹ ಮಹಾತ್ಮರು ಕೂಡ ಒಪ್ಪಿಕೊಂಡಿದ್ದಾರೆ, ಅಪ್ಪಿಕೊಂಡಿದ್ದಾರೆ ಅಂದರೆ ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ಅವರನ್ನು ಗೌರವಿಸಬೇಕಂದ್ರೆ ಯಾವಾಗಲೂ ಕೂಡ ಅವರ ಪಾದ ನಮ್ಮ ಶಿರದ ಮೇಲೆ ಇದ್ದುಕೊಂಡು ನನಗೆ ಗುರು ಬಸವಣ್ಣನಯ್ಯ, ಬಸವಣ್ಣನಯ್ಯ, ಬಸವಣ್ಣನಯ್ಯ ಅನ್ನುವಂತಹ ತತ್ವ ನಮ್ಮಲ್ಲಿ ಬರಬೇಕು. ನಮಗೆ ಸಾಧನ ಇಷ್ಟಲಿಂಗ ಪೂಜೆ, ನಮ್ಮ ಅನುಭವ ವಚನ ಸಾಹಿತ್ಯ, ಈ ರೀತಿಯಾಗಿ ನಮ್ಮ ತತ್ವದ ವಿಚಾರವನ್ನು ಇಟ್ಟುಕೊಂಡು ಹೋಗಬೇಕು ಹೊರತು ಇನ್ಯಾವುದಕ್ಕೂ ಗೋಜಿಗೆ ಹೋಗಕ್ಕೆ ಹೋಗಬೇಡ್ರಿ. ಬೇರೆ ಯಾವುದಕ್ಕೂ ಬರ್ತಾರ, ಅವ್ರ ವಿಚಾರ ಹೇಳ್ತಾರ, ಹೋಗ್ತಾರ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ದೃಢ ಸಂಕಲ್ಪಗಳು, ನಿಮ್ಮಲ್ಲಿರ್ತಕ್ಕಂಥ ತತ್ವದ ನಿಷ್ಠೆ ಭಾಳ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಅಷ್ಟೇ ಪರಿಶುದ್ಧವಾಗಿದೆ. ಇದಕ್ಕೆ ಬೇರೆ ಯಾರೂ ಕೂಡ ಅಂದರೆ ಏನು ಇಂಗ್ಲೀಷ್ನಾಗ ಬೀಟ್ ಮಾಡೋರಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇದಕ್ಕೆ ಯಾರೂ ಕೂಡ ಪೈಪೋಟಿ ಮಾಡುವಂತಹ ಬೇರೆ ಯಾವ ಸಾಹಿತ್ಯನೂ ಇಲ್ಲ, ಬೇರೆ ಯಾವ ವಿಚಾರಧಾರೆಗಳೂ ಇಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಇದಕ್ಕೆ ಭಾಳ ನಿಷ್ಠೆರಾಗಿರ್ರಿ, ಭಾಳ ತತ್ವದಾಗಿರ್ರಿ. ನೀವು ನಿಮ್ಮ ಏನು ನಡೀತಾ ಇದೆ ಅಲ್ಲ, ಇವತ್ತು ಕೇವಲ ಐವತ್ತು ಜನ ನಾವು ಇಷ್ಟೇ ಇದ್ದೀರಂದರೆ ಅವತ್ತು ಕೂಡ ಐವತ್ತು ಜನ ಇದ್ದರು. ಇದು ಒಂದು ಚಳುವಳಿಯಾಗಿ ಪ್ರಾರಂಭವಾಗಬೇಕು ಹೊರತು ಕೇವಲ ಇದು ಶ್ರಾವಣ ಮಾಸದ ವ್ರತವಾಗಿ ಆಗಬಾರದು ಅನ್ನುವಂಥ ಮಾತನ್ನು ಕೂಡ ತಮಗೆಲ್ಲರಿಗೂ ತಿಳಿಸಿ, ಈ ಏನು ವಚನ ಚಿಂತನೆಯನ್ನು ಜೊತೆಗೆ ಅನುಭವದ ವಿಚಾರಗಳನ್ನು ಇವತ್ತು ನಮ್ಮ ಚಿಕ್ಕೊಂಡ ಸರ್ ಅವರೇ ಮಹಾಪ್ರಸಾದ ಇರೋದ್ರಿಂದ ಅವರದೇ ಮಹಾಪ್ರಸಾದ ತಾವೆಲ್ಲರೂ ಕೂಡ ಮಹಾಪ್ರಸಾದವನ್ನು ದಯ ತಗೊಳ್ರಿ. ಜೊತೆಗೆ ಈ ಎಲ್ಲ ವಿಚಾರಗಳನ್ನು ತಾವು ಸ್ವಲ್ಪ ಚಿಂತನೆ ಮಾಡುವಂಥ ವಿಚಾರಗಳಿದ್ದಾವೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ರೀತಿಯಾಗಿ ಚಿಂತನೆಯನ್ನು ಮಾಡ್ರಿ ಅಂತ ಮಾತನ್ನು ಕೂಡ ಹೇಳಿ.